ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಇವತ್ತು ಬ್ಯಾಡಗಿ, ಗುಂಟೂರು ಹಾಗೂ ವಾರಂಗಲ್ಲಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ಮೂರು ಮಾರ್ಕೆಟ್ಗಳಲ್ಲಿ ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆ ಮಾರಾಟ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೆ ಇವತ್ತಿನ ರೇಟಲ್ಲಿ ಗ್ರೀನ್ ಚಿಲ್ಲಿ ಅಂದರೆ ಹಸಿರು ಹಸಿಮೆಣಸಿನಕಾಯಿ ಯಾವ್ಯಾವ ರೀತಿ ಒಂದು ಕೆಜಿಗೆ ಎಲ್ಲಿ ಯಾವ ಸ್ಟೇಟಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು 2043. ಸೊ ಈ ಪ್ರಸ್ತುತ ದಿನದಲ್ಲಿ ಈ ರೀತಿ 2043 ಸಿಜೆಂಟ ನಮ್ಮದಿದೆ. ಸೊ ಮೊದಲನೇದಾಗಿ ನಾವು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ 30,000 AC ಕಾಯಿಗಳು ಬಂದಿದ್ದಾವೆ. ಅದರಲ್ಲಿ ಮಾರಾಟ ಆಗಿರತಕ್ಕಂಥವು ಓನ್ಲಿ 10,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಆ 10,000 ಚೀಲಗಳಲ್ಲಿ ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 18,000ದಿಂದ ಹಿಡಿದು 22,000ದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಲ್ಗೆ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 20ರಿಂದ 22,000 ಮಾರಾಟ ಆಗಿದೆ. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 17,000ದಿಂದ ಹಿಡಿದು 20,000ದವರೆಗೆ ಪ್ರತಿ ಒಂದು ಕ್ವಿಂಟಲ್ ಹಂಗೆ ಮಾರಾಟ ಆಗಿದೆ. ಇನ್ನು 2043 ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 14,000ದಿಂದ ಹಿಡಿದು 15,000ದರಂಗೆ ಮಾರಾಟ ಆಗಿದೆ. ಇನ್ನು 2043 ಬೆಸ್ಟ್ ಬಂದ್ಬಿಟ್ಟು 12ರಿಂದ 14,000ದಂಗೆ ಪ್ರತಿ ಒಂದು ಕ್ವಿಂಟಲ್ಗೆ ಮಾರಾಟ ಆಗಿದೆ. ನೆಕ್ಸ್ಟ್ 5531 ಬಂದ್ಬಿಟ್ಟು 11,000ದಿಂದ ಹಿಡಿದು 13,500 ಹಂಗೆ ಮಾರಾಟ ಆಗಿದೆ. AC ಕಾಯ್ದಾಯಿತು. ಸೊ ಈಗ 5531 ಬ್ಯಾಡಗಿ ಮಾರ್ಕೆಟ್ಗೆ ಹೊಸ ಕಾಯಿ ಬಂದಿದೆ ಒಂದೇ. ಸೊ ಹೊಸ ಕಾಯ್ದು ಒಂದು ಲಾಟ್ ಬಂದಿತ್ತು. ಆ ಲಾಟ್ ಯಾವ ರೀತಿ ಮಾರಾಟ ಆಗಿದೆ ಅಂದರೆ 16,500 ರೂಪಾಯಿ ಹಂಗೆ ಪ್ರತಿಯೊಂದು ಕ್ವಿಂಟಲ್ಗೆ ಮಾರಾಟ ಆಗಿದೆ. 5531 ಸೀಡ್ಸಿಂದ ಒಂದು ಹೊಸ ಲಾಟ್, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಇವತ್ತು 70ರಿಂದ 75,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ತೇಜಕಾಯಿ ನೋಡೋದಾದರೆ 15,000ದಿಂದ ಹಿಡಿದು 18,500 ಹಂಗೆ ಮಾರಾಟ ಆಗಿದೆ. ಇನ್ನು 355 ಬ್ಯಾಡಗಿ ಬಂದ್ಬಿಟ್ಟು 12ರಿಂದ 14,500 ಹಂಗೆ ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು 12ರಿಂದ 14,500 ಹಂಗೆ ಮಾರಾಟ ಆಗಿದೆ. ಇನ್ನು DD ಕಾಯಿ ಬಂದ್ಬಿಟ್ಟು 12ರಿಂದ 16,000 ಮಾರಾಟ ಆಗಿದೆ. ಇನ್ನು 273 ಅಂಡ್ ಕುಬೇರ ಬಂದ್ಬಿಟ್ಟು 11,000ದಿಂದ ಹಿಡಿದು 13,500 ಹಂಗೆ ಮಾರಾಟ ಆಗಿದೆ. ಸೂಪರ್ 10 ನೋಡೋದಾದರೆ 15ರಿಂದ 17,000 ಮಾರಾಟ ಆಗಿದೆ. ಇನ್ನು 2043 ನೋಡೋದಾದರೆ 12ರಿಂದ 15,000 ಮಾರಾಟ ಆಗಿದೆ. 2043 ಬ್ಯಾಡಗಿ ಮತ್ತು ಗುಂಟೂರಲ್ಲೂ ಸೇಮ್ ರೇಟ್ ನಡೀತಾ ಇದೆ. ಇನ್ನು ಬುಲೆಟ್ ಮತ್ತು ಬಂಗಾರಂ ನೋಡೋದಾದರೆ 12ರಿಂದ 15,000ದಂಗೆ ಮಾರಾಟ ಆಗಿದೆ. ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋಣ. ಸೊ ವಾರಂಗಲ್ ಮಾರ್ಕೆಟ್ಗೆ ಇವತ್ತು AC ಕಾಯಿಗಳು 8,000 ಚೀಲಗಳು ಬಂದಿದ್ದಾವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು 15,500ರಿಂದ ಹಿಡಿದು 18,500 ಹಂಗೆ ಪ್ರತಿ ಒಂದು ಕ್ವಿಂಟಲ್ಗೆ ಮಾರಾಟ ಆಗಿದೆ. ಇನ್ನು 5531 ಸೀಡ್ಸ್ ನೋಡೋದಾದರೆ 12ರಿಂದ 14,000ದಂಗೆ ಮಾರಾಟ ಆಗಿದ್ದಾವೆ. ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋದಾದರೆ 10,000 AC ಚೀಲಗಳು ಬಂದಿದ್ದಾವೆ. ಅದರಲ್ಲಿ ತೇಜ ಬಂದ್ಬಿಟ್ಟು ಬೆಸ್ಟ್ ಕ್ವಾಲಿಟಿ ಬಂದ್ಬಿಟ್ಟು 20,000ದಂಗೆ ಪ್ರತಿ ಒಂದು ಕ್ವಿಂಟಲ್ಗೆ ಮಾರಾಟ ಆಗಿದೆ. ಇನ್ನು ಮೀಡಿಯಂ ತೇಜಕಾಯಿ ಬಂದ್ಬಿಟ್ಟು 18,500ರಿಂದ ಹಿಡಿದು 19,500 ಹಂಗೆ ಮಾರಾಟ ಆಗಿದೆ, ಓಕೆನಾ? ಸೊ ಈ ನಾಲ್ಕು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮೆಣಸಿನಕಾಯಿ ರೇಟ್ ಇವತ್ತು ಯಾವ ಮಾರ್ಕೆಟಲ್ಲಿ ಯಾವ್ಯಾವ ರೀತಿ ಆಗಿದೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಗ್ರೀನ್ ಚಿಲ್ಲಿ ಬಂದ್ಬಿಟ್ಟು, ಅಂದರೆ ಹಸಿ ಮೆಣಸಿನಕಾಯಿ ಬಂದ್ಬಿಟ್ಟು ಯಾವ ರೀತಿ ಯಾವ್ಯಾವ ಸ್ಟೇಟಲ್ಲಿ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದು ಕೂಡ ಭಾಳ ಇಂಪಾರ್ಟೆನ್ಸ್ ಆಗುತ್ತೆ. ಈಗ ಡೆಲ್ಲಿಲಿ ಬಂದ್ಬಿಟ್ರೆ 75 ರೂಪಾಯಿಗೆ ಪ್ರತಿ ಒಂದು ಕೆಜಿಗೆ 75 ರೂಪಾಯಿಗೆ ಮಾರಾಟ ಆಗುತ್ತಂತೆ ಡೆಲ್ಲಿಲಿ. ಇನ್ನು ಕಾನ್ಪುರದಲ್ಲಿ ಆದರೆ 65 ರೂಪಾಯಿ ಹಂಗೆ ಮಾರಾಟ ಆಗಿದೆ. ಇನ್ನು ಅಲಹಾಬಾದಲ್ಲಿ 75 ರೂಪಾಯಿ ಹಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕೆಜಿಗೆ. ಇನ್ನು ಗೋರಖ್ಪುರದಲ್ಲಿ 75ರಿಂದ 80 ರೂಪಾಯಿ ಹಂಗೆ ಮಾರಾಟ ಆಗಿದೆ. ಹಾಗೆ ಸುಲ್ತಾನ್ಪುರದಲ್ಲಿ 80 ರೂಪಾಯಿ ಹಂಗೆ ಮಾರಾಟ ಆಗಿದೆ. ಸೊ ಬೇರೆ ಸ್ಟೇಟ್ಗಳಲ್ಲಿ ಎಲ್ಲ 50 ರೂಪಾಯಿ ಮೇಲೇ ಜಾಸ್ತಿ ಇದೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಪ್ರತಿ ಒಂದು ಕೆಜಿಗೆ 15 ರೂಪಾಯಿ ಮಾರಾಟ ಆಗ್ತಾ ಇದೆ. ಅಂದರೆ ನಮ್ಮ ರೈತರಿಂದ ಖರೀದಿ ಮಾಡ್ತಕ್ಕಂಥ ಬೆಲೆ ನಾನು ಹೇಳ್ತಾ ಇರೋದು, ಓಕೆನಾ? ಸೊ ಕರ್ನಾಟಕದಲ್ಲಿ 15 ರೂಪಾಯಿ ಮಾರಾಟ ಆಗಿದೆ ಪ್ರತಿ ಒಂದು ಕೆಜಿಗೆ. ನೋಡಿ, ಕರ್ನಾಟಕದಲ್ಲಿ ಭಾಳಷ್ಟು ರೇಟ್ ಕಡಿಮೆ ಇದೆ. ಬೇರೆ ಸ್ಟೇಟ್ಗಳಲ್ಲಿ ಜಾಸ್ತಿ ಮೆಣಸಿನ್ಕಾಯಿ ರೇಟ್, ಹಸಿ ಮೆಣಸಿನ್ಕಾಯಿ ರೇಟ್ ಜಾಸ್ತಿ ಇದೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಸಂಪೂರ್ಣವಾಗಿ, ಯಾವ್ಯಾವ ರೀತಿ ಯಾವ್ಯಾವ ಬೆಲೆ ಮಾರಾಟ ಆಗಿದೆ ಅನ್ನೋದನ್ನು ಕೂಡ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.